MLA candidate ಆದಂಥ ಆದಿನಾರಾಯಣ ಈಗಲೂ MLAನೇ, ಮುಂದೆ 5 ವರ್ಷ MLAನೇ ಅವರು. ಯಾರಿಗೆ? MULBAGAL ತಾಲೂಕು. ಈಗಲೂ ಈ ತಾಲೂಕಿನ ಹಿತವನ್ನು,
ಮಂಡ್ಯ.
ಎಲ್ಲ ಸಮಸ್ಯೆಗಳನ್ನು ತಗೊಂಡು ರಾಜ್ಯದಲ್ಲೂ ಇರ್ತಕ್ಕಂಥ ಸರ್ಕಾರದ ಜೊತೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಸೋತೋಗಿದ್ದೀನಿ ಅಂತ ಅವ್ರದ್ದು ಯಾವುದೇ ಬೇಜಾರಿಲ್ಲ, ನಮ್ಮ ಮಧ್ಯೆನೇ ಇದ್ದಾರೆ, ಮುಂದೆನೂ ಇರ್ತಾರೆ. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿದೆ 26ಕ್ಕೆ. ಆ ಪಾರ್ಲಿಮೆಂಟ್ ಎಲೆಕ್ಷನ್ನು
ಇಲ್ಲ,
ಎರಡು ವಿಚಾರಗಳ ಮಧ್ಯೆ,
MLA.
ಒಂದು ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ ಆಡಳಿತವನ್ನು ನಡೆಸ್ತಕ್ಕಂಥದ್ದು, ಅದಕ್ಕೆ ತಕ್ಕಂಗೆ ಕಾನೂನು ಮಾಡಿರ್ತಕ್ಕಂಥದ್ದು, ಇಡೀ ರಾಷ್ಟ್ರದಲ್ಲಿ ಎಲ್ಲ ಜನರನ್ನು ಒಟ್ಟುಗೂಡಿಸಿ ತಗೊಂಡು ಹೋಗಬೇಕು ಅಂತಕ್ಕಂಥ ಕಾನ್ಸ್ಟಿಟ್ಯೂಷನ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ ಅಂತಕ್ಕಂಥದ್ದು ನಾವೆಲ್ಲರೂ ನೆನ್ಪಿಟ್ಕೋಬೇಕು. ಈ ಕಾನ್ಸ್ಟಿಟ್ಯೂಷನ್ ಒಳಗಡೆ BJPಯವರ ಆಟ ನಿರಂತರವಾಗಿ ಅಂಬೇಡ್ಕರ್ ವಿರೋಧ ಮಾಡಿರ್ತಕ್ಕಂಥದ್ದು. ಯಾರು ಇವತ್ತು ಪಾರ್ಲಿಮೆಂಟಲ್ಲಿ ಕೂತಿದ್ದಾರೋ ಆ ಜನರನ್ನ ವಿರೋಧ ಮಾಡಿದರು. ಅವರು ಇವತ್ತು ಈ ದೇಶವನ್ನ ಬೇರೆ ಬೇರೆ ದಿಕ್ಕುಗಳಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರ ಜನರ ಹಿತ ಅವ್ರಿಗೆ ಬೇಕಾಗಿಲ್ಲ, ಕೆಲವರು ಮಾತ್ರ. ಪಾರ್ಲಿಮೆಂಟಲ್ಲೇ ಡೆಲ್ಲಿಯಲ್ಲಿ 2 ಭವನಗಳಿದೆ ಅಲ್ವಾ? ಹೊಸದಾಗಿ ಕಟ್ಟಿರೋದೊಂದು, ಹಳೇದು ಒಂದು. ಹಳೇದ್ರಲ್ಲಿ ಏನಿದೆ? ನಮ್ಮ ಸಂವಿಧಾನ ಇದೆ. ಹೊಸದ್ರಲ್ಲಿ ಏನಿದೆ? ರಾಜದಂಡ ಇದೆ. ತಮಿಳುನಾಡಿಂದ ರಾಜರ ಆಡಳಿತವನ್ನು ನಡೆಸ್ತಕ್ಕಂಥ ವಿಧಾನವನ್ನ ನಾವು ಹೊಸ ಪಾರ್ಲಿಮೆಂಟ್ ಒಳಗಡೆ ತರ್ತೀವಿ ಅಂತಕ್ಕಂಥ ಜನ ನಮ್ಮ ಮುಂದ್ಗಡೆ ಒಂದ್ ಕಡೆ ಇದ್ದಾರೆ. ಈ ಜನಸಾಮಾನ್ಯರ ಬದುಕನ್ನ, ಜನಸಾಮಾನ್ಯರ ಹಿತವನ್ನು ಕಾಪಾಡ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಒಳಗಡೆ ಇರ್ತಕ್ಕಂಥದ್ದು ಒಂದು ರಾಜಕೀಯ ಇದೆ. ಈ ಎರಡು ರಾಜಕೀಯಗಳ ಮಧ್ಯೆ ಇವತ್ತು ಈ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿರತಕ್ಕಂಥದ್ದು. ಈ ಎರಡು ಪಾರ್ಲಿಮೆಂಟ್ ಭವನಗಳ ಮಧ್ಯೆ ವ್ಯತ್ಯಾಸ ಇದೆ. ಅವರಿಗೆ ಜನಸಾಮಾನ್ಯರ ಸಮಸ್ಯೆಗಳನ್ನು ಇಟ್ಟುಕೊಂಡು ಜನಸಾಮಾನ್ಯರ ಮನಸ್ಸನ್ನು ಗೆಲ್ತಕ್ಕಂಥ, ಅದರ ಮುಖಾಂತರ ಪಾರ್ಲಿಮೆಂಟ್ ಒಳಗಡೆ ಸ್ಥಾನವನ್ನು ಗೆಲ್ಲಿಸ್ತಕ್ಕಂಥ ವಿಧಾನ ಇಲ್ಲ ಅವರದು. ಕಾಂಗ್ರೆಸ್ ಪಾರ್ಟಿಯ ಜೊತೆಯಲ್ಲಿರ್ತಕ್ಕಂಥ ಹಲವಾರು ಪಾರ್ಟಿಗಳು ಈ ದೇಶದಲ್ಲಿ ಸಮಗ್ರವಾಗಿ ದೇಶ ಕಟ್ಟಬೇಕು, ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳು ಇತ್ಯರ್ಥ ಆಗಬೇಕು. ಇದು ಇವರಲ್ಲಿರ್ತಕ್ಕಂಥ ಭಾವನೆಗಳು. ಅವರಲ್ಲಿರ್ತಕ್ಕಂಥ ಭಾವನೆಗಳು ಜನಸಾಮಾನ್ಯರು ಬೇಡ, ಕೆಲವರು ಮಾತ್ರ ರಾಜ್ಯದ ಆಡಳಿತ, ರಾಜರ ಆಡಳಿತದಲ್ಲಿ ಏನಿತ್ತೋ ಅದು ಮಾತ್ರ ಇದ್ರೆ ಸಾಕು ಅಂತಕ್ಕಂಥದ್ದು. ಅದು ಮುಂದಿನ ದಿನಗಳಲ್ಲಿ ಕಾಣಿಸುತ್ತೆ. ಅದಕ್ಕೆ ಬದಲಾವಣೆ ಮಾಡಬೇಕಾದ್ರೆ ಜಾಸ್ತಿ ಸೀಟ್ ಬೇಕು ಅಂತ 400 ಸೀಟ್ ಅಂತ. ಎಲ್ಲಿದೆಪ್ಪ ನಿಮ್ಮದು 400 ಸೀಟು? 400 ಸೀಟ್ ಇಲ್ಲ. 400 ಸೀಟ್ ನೀವೇ ಘೋಷಣೆ ಮಾಡಿದ್ವಿ. ಯಾರು? ಜನರೆಲ್ಲಿಲ್ಲ, ಅವರೇ ಘೋಷಣೆ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅವ್ರಿಗೆ ತಕ್ಕಂಗೆ ಪ್ರಚಾರಗಳು ಆಗ್ತಾ ಇದೆ. ಏನೇ ಆದ್ರೂ ಜನಸಾಮಾನ್ಯರಿಗೆ ಉಸಿರಾಡ್ತಕ್ಕಂಥ ವಾತಾವರಣ ಏನಾದರೂ ಇದ್ದರೆ ಈ ನಮಗೆ ಕೊಟ್ಟಂಥ ಕಾನೂನು, ಕಾನ್ಸ್ಟಿಟ್ಯೂಷನ್ ಒಳಗಡೆ ಇರ್ತಕ್ಕಂಥ ಉಸಿರನ್ನು ಆಡ್ತಾ ಇದ್ದೀವಿ ನಾವು. ಆ ಉಸಿರನ್ನು ನಿಲ್ಲಿಸ್ಬೇಕು ಅಂತ ಹೋಗ್ತಾ ಇದ್ದಾರೆ. ನಿಲ್ಲಿಸ್ತಕ್ಕಂಥವರು ಒಂದು ಕಡೆ, ಉಸಿರಾಡಬೇಕು ಅಂತಕ್ಕಂಥವರು ಒಂದು ಕಡೆ. ಇದರಲ್ಲಿ ಉಸಿರಾಡಬೇಕು, ಜನಸಾಮಾನ್ಯರು ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಕಡೆ ಇದೆ. ಇದನ್ನು ಮುಳುಗಿಸಬೇಕು, ಜನಸಾಮಾನ್ಯರಿಗೆ ಹಕ್ಕುಗಳು ಇರಬಾರ್ದು ಅಂತೇಳಿ ಒಂದು ಕಡೆ ಇದೆ. ಈಗ ಯಾರಿಗ ಓಟ್ ಹಾಕ್ಬೇಕು ನಾವು? ಜನಸಾಮಾನ್ಯರು ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಬದುಕುಗಳಿಗೆ ಹಾಕಿದ್ದೀವಿ ಅಂತ. ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿದ್ದೀವಿ ಅಂತ ಹೇಳಿದ್ರೆ ನಮ್ಮೆಲ್ಲರ ಹಿತಕ್ಕಾಗಿ ಹಾಕಿದ್ದೀವಿ ಅಂತಕ್ಕಂಥದ್ದು. ಹೌದಪ್ಪ, ನೀವು ಬಂದಂಥ ಸಂದರ್ಭದಲ್ಲಿ ನಿಮ್ಮ ವಾಜಪೇಯಿ ಕಾಲದಿಂದ ಹಿಡಿದು ವಾಜಪೇಯಿ ಇವರು ಯಾರು, ನಮ್ಮ ಮೋದಿಯವರು ಏನಿದ್ದಾರೆ ಈ ಪ್ರಧಾನಿ, 3700 ದಿವಸ ಆಡಳಿತ ನಡೆಸಿದ್ದಾರೆ. ಒಂದು ಡ್ಯಾಮ್ ಕಟ್ಟಿದ್ದಾರೆ ಅಂದ್ರೆ ಎಲ್ಲಾದರೂ ನೀರಾವರಿ ಡ್ಯಾಮು
ಇಲ್ಲ.
ಒಂದು ಎಕರೆಯಲ್ಲಿ ಏನಾದರೂ ಉತ್ಪಾದನೆ ಮಾಡೋದು ಆಹಾರ ಧಾನ್ಯಗಳು ಮಾಡಿದಾರೇನ್ರಿ? ಅಲ್ಲ, ಏನು ಆಹಾರ ಧಾನ್ಯಗಳು ಗಂಧನೇ ಗೊತ್ತಿಲ್ಲದೆ ಇರ್ತಕ್ಕಂಥವರು, ಜನರ ಹೊಟ್ಟೆಗೆ ಹಸುವಂತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂಥವರು ಆ ಸ್ಥಾನದಲ್ಲಿ ಕೂತು ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅವ್ರೇನು ಮಾತಾಡ್ತಾರೆ? ನಿಮ್ಮ ಬಗ್ಗೆ ನಾವು ಮಾತಾಡಲ್ಲಪ್ಪ, ಯಾರ ಬಗ್ಗೆ ಮಾತಾಡ್ತಾರೆ?
ಮನ್ ಕಿ ಬಾತ್.
ಅಲ್ಲಿರ್ತಕ್ಕಂಥವರು ಜೊತೆಲಿ ಮಾತಾಡ್ತಾರೆ, ಜನಸಾಮಾನ್ಯ ಜೊತೆಲಿ ಮಾತಾಡಲ್ಲ. ನಿಮ್ಮ ಬದುಕು ನಮ್ಗೆ ಬೇಕಾಗಿಲ್ಲ. ಅಷ್ಟೇ.
ಮೀಡಿಯಾ ಕೂಡ.
ಅದಾನಿದೆಷ್ಟು? ಇವರು 14ರಲ್ಲಿ ಬಂದಾಗ ಮೋದಿ 3700 ದಿವಸಗಳಲ್ಲಿ ಎಷ್ಟು ಮಾಡಿದ್ದಾರೆ ಅದಾನಿ ಸಂಪತ್ತು? 18 ಲಕ್ಷ ಕೋಟಿ ರೂಪಾಯಿ ಮಾಡಿದ್ದಾರೆ. ಯಾರ ಸೊತ್ತು? ಕಾಂಗ್ರೆಸ್ ಸಂಪಾದನೆ ಮಾಡಿ ಈ ದೇಶದಲ್ಲಿ ಇಟ್ಟಿತ್ತಲ್ಲ, ಅದನ್ನೆಲ್ಲವನ್ನ ಅದಾನಿಗೆ ಮಾರಾಟ ಮಾಡಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವರೇ ಮೋದಿ ಕೆಲಸ ಅದು.
ಅಲ್ರಿ, ಜೈನರು ಗೋಮಾಂಸ ಎಕ್ಸ್ಪೋರ್ಟ್ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿ ನೀವು ನೋಡಿದ್ರೆ ಕಂಪನಿಗಳನ್ನ, ಗೋಮಾಂಸವನ್ನು ಮಾರಾಟ ಮಾಡ್ತಕ್ಕಂಥದ್ದು, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಜೈನ್ ಕಂಪನಿಗಳು ಉತ್ತರ ಪ್ರದೇಶದಲ್ಲಿವೆ.
ಇಡೀ ಪ್ರಪಂಚದಲ್ಲಿ ನಂಬರ್ 1 ಭಾರತ.
ಶಬರ್ವಾಲ್ ಅಂತಕ್ಕಂಥವನು 400 ಎಕರೆಯಲ್ಲಿ ತೆಲಂಗಾಣದಲ್ಲಿ ಮಾಡಿರ್ತಕ್ಕಂಥದ್ದು, ಗೋಮಾಂಸದ ಎಕ್ಸ್ಪೋರ್ಟ್ ಮಾಡಿರ್ತಕ್ಕಂಥವನ ಜೊತೆಯಲ್ಲಿ ನೀವು ಶಾಮೀಲಾಗ್ತೀರಾ? ಅವರ ಮೇಲೆ ಪೊಲೀಸರನ್ನು ಬಿಟ್ಟು, IT ಇವ್ರನ್ನೆಲ್ಲ ಬಿಟ್ಟು ED raid ಮಾಡಿಸಿ ಅವರ ಹತ್ರ 8 ಕೋಟಿ ರೂಪಾಯಿ, 7 ಕೋಟಿ ರೂಪಾಯಿ ಗೋಮಾಂಸ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಮೋದಿ ಎಲೆಕ್ಷನ್ಗೆ ಬಾಂಡ್ ಮುಖಾಂತರ ತಗೊಂಡಿಲ್ವಾ?
ದೇಣಿಗೆ ತಗೊಂಡು
ನಮ್ಗೇನು ಹೇಳ್ತಾರೆ? ಗೋ ಬಗ್ಗೆ ಏನ್ ಹೇಳ್ತಾರೆ? ಜನರಿಗೊಂದು ಹೇಳೋದು, ಮಾಡೋದೊಂದು.
ಮಾಡೋದು.
ಅದು ಕೋರ್ಟೇ ಹೇಳಿದೆ. ಈಗ 8,000.
8,000 ಕೋಟಿ. ಈಗ ಯಾರ್ಯಾರು ಇವರ ಆಡಳಿತದ ಸಂದರ್ಭದಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಸಂಪಾದನೆ ಮಾಡಿದ್ದನ್ನ ಮಾರಾಟ ಮಾಡಿದ್ರಲ್ಲ, ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಇವೆಲ್ಲನೂ, ಅದರ ಜೊತೆಯಲ್ಲಿ ಬಂದಂಥ ದುಡ್ಡೇ 8,500 ಕೋಟಿ ರೂಪಾಯಿ ಎಲೆಕ್ಷನ್ ಬಾಂಡ್ಗಳಂತೇಳಿ ಸುಪ್ರೀಂ ಕೋರ್ಟ್ ತಪ್ಪು ಮಾಡಿದೆ, ಇದು ತಪ್ಪು ವಿಧಾನ, ಕಾನೂನು ಪ್ರಕಾರ ತಪ್ಪು ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಯಾರೇ ತಪ್ಪು ಮಾಡಿರೋದು? ಈ ದೇಶದ ಪ್ರಧಾನಿ ಅಲ್ರಿ. 100 ಕೋಟಿ ಆಪಾದನೆ ಇದೆ ಕೇಜ್ರಿವಾಲ್ ಮೇಲೆ, ಚೀಫ್ ಮಿನಿಸ್ಟರ್ ಮೇಲೆ. ಎಷ್ಟು ದಿವಸ ಜೈಲಿಗೆ ಹಾಕಿರೋದು? 8,500 ಕೋಟಿ ರೂಪಾಯಿ ಬಾಂಡುಗಳ ಮುಖಾಂತರ ತಪ್ಪು ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಬಿಜೆಪಿ ಪ್ರಧಾನಿಗೆ ಹೇಳಿದ್ದಾರೆ, ನೀವು ಕಾನೂನು ಪ್ರಕಾರ ತಪ್ಪು ಮಾಡಿದ್ದೀರಾ ಅಂತ. ಆದ್ರೆ ನೀವು ಎಷ್ಟು ದಿವಸ ಇರ್ಬೇಕು ಜೈಲಲ್ಲಿ? ಪ್ರಧಾನಮಂತ್ರಿ ಎಷ್ಟು ದಿವಸ ಜೈಲಲ್ಲಿ ಇರಬೇಕು? ಈಗಾಗಲೇ ಸಿಕ್ಕಾಕೊಂಡಿದ್ದಾರೆ ಬಾಂಡುಗಳ ಮುಖಾಂತರ. ಇದು ಮಾಡಿರೋ ತಪ್ಪಂತ ಹೇಳ್ತಾ 8,500 ಕೋಟಿ ಅಲ್ರಿ. 5 ಗ್ಯಾರಂಟಿ ಯಾರ ಪರವಾಗಿ ಕೊಟ್ಟಿರೋದು?
ಜನರ ಪರವಾಗಿ.
ಈ ರಾಜ್ಯದಲ್ಲಿರ್ತಕ್ಕಂಥ 4 ಕೋಟಿ 42 ಲಕ್ಷ ಜನರಿಗೆ ಕಾಂಗ್ರೆಸ್ ಪಾರ್ಟಿ 5 ಗ್ಯಾರಂಟಿ ಕೊಟ್ಟಿದೆ.
4 ಕೋಟಿ.